Pineapple kesari bath ಮಾಡ್ತಾಯಿದ್ದೀನಿ. ಬಾಣಲಿ ಇಟ್ಟಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಳ್ಳೋಣ. ಎಣ್ಣೆ ಹಾಕ್ತಾಯಿದ್ದೀನಿ. ಅರ್ಧ ಕಪ್ಪು ಎಣ್ಣೆ ತೊಗೊಂಡಿದ್ದೀನಿ ಇದರಲ್ಲಿ, ಈ ಕಪ್ಪಲ್ಲಿ ಅರ್ಧ ಕಪ್ಪು, ಅರ್ಧ ಕಪ್ ಎಣ್ಣೆ, ಅರ್ಧ ಕಪ್ಪು ತುಪ್ಪ, ಎರಡು ಲವಂಗ ಹಾಕ್ತಾಯಿದ್ದೀನಿ, ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಸ್ವಲ್ಪ ಒಣ ದ್ರಾಕ್ಷಿ, ಸಾಕಾಗಿರೋದು. ಒಂದು ಟಮ್ಲರು ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಹುರ್ಕೊಳ್ಳೋಣ ಸ್ವಲ್ಪ ಕೆಂಪಾಗೋವರೆಗೂ. ಸಾಕು, ಇದು ಆಫ್ ಮಾಡ್ಕೊಳ್ಳೋಣ. ಸೈಡ್ಗೆ ಎತ್ತಿಟ್ಬಿಟ್ಟು ಈಗ ಸಕ್ಕರೆ ನೀರು ಹಾಕಿ ಬಿಸಿ ಮಾಡ್ಕೊಳ್ಳೋಣ. ನಾವು ಈಗ ರವೆ ತೊಗೊಂಡ್ವಲ್ಲ, ಅದೇ ಗ್ಲಾಸಲ್ಲಿ ಮೂರುವರೆ ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಅಳತೆ ಮಾಡಿಕೊಂಡು ಮೂರುವರೆ ಗ್ಲಾಸ್ ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದೂವರೆ ಸಕ್ಕರೆ. ಪೈನಾಪಲ್ಲು ಒಂದು ಕಪ್ಪು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಕಲ್ಲರ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನ್ಗಿಂತ ಕಮ್ಮಿನೇ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಕುದಿಬೇಕು. ಕುದೀಲಿ, ಮುಚ್ಚೋಣ. ಈಗ ಚೆನ್ನಾಗಿ ಕುದೀತಾ ಇದೆ. ಸೈಡ್ಗೆ ಇಟ್ಕೊಂಡು ಈಗ ಬಾಣಲಿ, ಹುರಿದಿರೋ ಬಾಣಲಿ ಇಟ್ಕೊಳ್ಳೋಣ.
ಈಗ ಉಳಿದಿರೋ ಎಣ್ಣೆನೂ ಹಾಕ್ತಾಯಿದ್ದೀನಿ. ತುಪ್ಪನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ನೀರು ಉಯ್ತೀನಿ ಈಗ, ಸ್ವಲ್ಪ ಸ್ವಲ್ಪ ನೀರು. ಉಳಿದಿರೋ ತುಪ್ಪ ಎಲ್ಲ ಹಾಕ್ತಾಯಿದ್ದೀನಿ. ಫುಲ್ ಸಣ್ಣ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಮೇಲೆ ಸಿಡಿಯುತ್ತೆ. ತುಪ್ಪ ಸಾಲಿಲ್ಲ, ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ತುಪ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು.
ಎರಡು ನಿಮಿಷ ಮುಚ್ಚಿಡೋಣ. ಸಿಮ್ಮಲ್ಲಿಟ್ಟಿದ್ದೀನಿ, ಎರಡು ನಿಮಿಷ ಮುಚ್ಚಿ. ಎರಡು ನಿಮಿಷ ಆಗಿದೆ, ನೋಡೋಣ. ಆಗಿದೆ. ಈಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ನೋಡಿ, ಆಗಿದೆ. Pineapple kesaribath ready ಆಯಿತು. ಸ್ಟವ್ ಆಫ್ ಮಾಡೋಣ.